ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಾರ್ತಿಕ ಮಾಸದ ಪ್ರಯುಕ್ತ ಮೂರನೇ ಕಾರ್ತಿಕ ಮಾಸದ ಪ್ರಯುಕ್ತ ನಮ್ಮ ಚಾಮರಾಜನಗರದಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರು ದೂರ ಆಗುತ್ತೆ ಎಣ್ಣೆ ಹೊಳೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ. ಈ ಎಣ್ಣೆ ಹೊಳೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಇಲ್ಲಿ ಜಾತ್ರೆ ನಡೀತದೆ. ನನಗೆ ಈ ಜಾತ್ರೆ ಇವತ್ತು ಅಂತ ಗೊತ್ತಿರಲಿಲ್ಲ. ಈಗ ಮಧ್ಯಾಹ್ನ ಯಾರೋ ನನ್ನ ಸ್ನೇಹಿತರು ಇವತ್ತು ಜಾತ್ರೆ ಇದೆ ಅಂತ ಹೇಳಿದಾಗ ತಕ್ಷಣ ಹೊರಟು ಬಂದೆ. ನಾನು ಹೊರಟು ಬರೋ ಸಂದರ್ಭಕ್ಕೆ ಜಾತ್ರೆ ಮಾಳ ಎಲ್ಲ ಪೂರ್ತಿ ಖಾಲಿಯಾಗಿ ಎಲ್ಲ ಹೊರಟೋಗಿದ್ದಾರೆ. ಜಾತ್ರೆ ಎಲ್ಲ ಮುಗ್ದ ಮೇಲೆ ಬಂದೀವಿ ನಾವು. ಬಾ ಅಲ್ಲಿ ತೇರು ನೋಡ.
ಏನಾದ ತಕಲಿ ನನ್ನ ಮಗ.
ಹಾಂ, ರಥೋತ್ಸವ ಬೆಳಗಿನ ಜಾವನೇ ನಡೆದಿದೆ. ನಾನು ಬಂದಿರೋದು ಮಧ್ಯಾಹ್ನ. ಎಲ್ಲ ಜಾತ್ರೆ ಮಾಳ ಎಲ್ಲ ಪೂರ್ತಿ ಖಾಲಿಯಾಗಿದೆ. ರಥೋತ್ಸವ ಎಲ್ಲ ಮುಗಿದು ಕೊನೆ ಹಂತದಲ್ಲಿ ನಾನು ಬಂದಿದ್ದೀನಿ. ನನಗೆ ಗೊತ್ತಾಗಿದ್ದ ವಿಷಯ ಈಗ. ಶ್ರೀ ಎಣ್ಣೆ ಹೊಳೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಕಾರ್ತಿಕ ಮಾಸದ ಪ್ರಯುಕ್ತ ಇಲ್ಲಿ ಇವತ್ತು ಜಾತ್ರೆ ನಡೆದಿದೆ ಬೆಳಗ್ಗೆ.
ನಾವು ಆಗಲ್ಲ ಅಂತ ನಾವು ಅಂತ. ಹಾಂ, ಅವ್ರು ನಮ್ಮ ನಾದಿನಿ ಮಗಳು. ನಮ್ಮ ನಾದಿನಿ ಆಗ್ಬೇಕು. ನನ್ನ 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 ನಮ್ಮ ನಮ್ಮ ಅತ್ತವಿ, ಅವ್ರ ಅತ್ತ, ಅವರ ತಾಯಿ ಅಕ್ಕ ತಂಗಿಯರು.
ನಾಗು ನಾಗಮ್ಮನ ಮೊಮ್ಮಗ.
ಲೇಟಾಗಿ ಬಂದು ಗೊತ್ತೇ ಆಗಿರಲಿಲ್ಲ ವಿಷಯ ಜಾತ್ರೆ ಬೆಳಗ್ಗೆ ಅನ್ನೋದು. ಈಗ ಗೊತ್ತಾಯಿತು ನಮಗೆ, ಯಾರೋ ಹೇಳಿದ್ರು. ಇಲ್ಲಾಂದರೆ ಬೆಳಗಿನ ಜಾವನೇ ಬಂದು ವಿಡಿಯೋ ಇದು ಮಾಡಿ ಯೂಟ್ಯೂಬ್ ಚಾನಲ್ಗೆ ಹಾಕೋಕ್ಕೆ. ಒಂಚೂರು ಹೇಳಿ ಇದ್ರದ್ದೆಲ್ಲ ಡೀಟೇಲು ದೇವಸ್ಥಾನದ್ದು. ಯಾರೋ ಅವ್ರು ಹೇಳ್ತಾರೆ, ಇಲ್ಲಿ ನಗರದವ್ರೆ.
ಇಲ್ಲಿ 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 ಈ ವಿಶೇಷ ಏನಪ್ಪ ಅಂದರೆ ಶ್ರೀ ಎಣ್ಣೆಹೊಳೆ ಮಹದೇಶ್ವರ ಸ್ವಾಮಿ ಉದ್ಭವ ಮೂರ್ತಿ.
ಜೋರಾಗಿ.
ಇದು ಮೂರನೇ ಶತಮಾನದಿಂದ ಬರ್ತಾ ಇರ್ತಕ್ಕಂಥ ದೇವಸ್ಥಾನ. ಇಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಕ್ಕಳ ಸಂತಾನ ಹಾಗೂ ಒಂದು ವ್ಯವಹಾರಿಕವಾಗಿ ಯಾವುದಾದ್ರು ಕಾರ್ಯಗಳಿಗೆ ಶುಭ ವಾರ್ತೆಯನ್ನು ನೀಡುತ್ತೆ. ಏನಪ್ಪ ಅಂದರೆ ಇದರಲ್ಲಿ ವಿಶೇಷ ಅಂದರೆ ಮಹದೇಶ್ವರ ಮಕ್ಕಳ ಸಂತಾನ ಫಲಕ್ಕೆ ತುಂಬ ಪ್ರಾಧಾನ್ಯತೆ ಕೊಡುತ್ತದೆ ಹಾಗೂ <clears throat> ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಅನಿಸಿಕೆಗಳು ಅಂದ್ಕೊಂಡಿರ್ತದೆ ಅದು ಬೇಗ ನೆರವೇರುತ್ತೆ ಅನ್ನೋದೊಂದು ಈ ಸ್ಥಳದ ಮಹಿಮೆ. ಎಣ್ಣೆಹೊಳೆ ಮಹದೇಶ್ವರ ಅಂದರೆ ಒಂದು ಹಿಂದ್ಗಡೆ ಹೊಳೆ ಇದೆ, ಅಲ್ಲಿ ಹೊಳೆ ಹರಿತಾ ಇರೋದ್ರಿಂದ ಅಲ್ಲಿ ನೀರನ್ನು ತಗೊಂಡು ನೋಡಿದ್ರೆ ಎಣ್ಣೆ ಥರ ಬರ್ತದೆ. ಅದಕ್ಕೆ ಎಣ್ಣೆಹೊಳೆ ಮಹದೇಶ್ವರ ಅಂತ ಹೆಸರುವಾಸಿಯಾಗಿದೆ.
ಜಾತ್ರೆ ಯಾವಾಗ? ಕಾರ್ತಿಕ್ ಮಾಸದಲ್ಲಿ ನಡೆ.
ಜಾತ್ರೆ ಪ್ರತಿ ವರ್ಷ ಮೂರನೇ ಕಾರ್ತಿಕ ಸೋಮವಾರ ಕಾರ್ತಿಕದಲ್ಲಿ ನೆರವೇರ್ತದೆ.
ಹಾಂ ಹಾಂ ಹಾಂ
ಹಾಗೂ ಕೊಂಡೋತ್ಸವ ಅಂದರೆ ಯುಗಾದಿಯಾದ ಹದಿನೈದು ದಿನಕ್ಕೆ
ಯುಗಾದಿ ಹಬ್ಬ ಆದ ಹದಿನೈದು ದಿನಕ್ಕೆ ಕೊಂಡೋತ್ಸವ ನಡೀತದೆ.
ಹದಿನೈದು ದಿನಕ್ಕೆ ಕೊಂಡೋತ್ಸವನಾಗುತ್ತೆ.
ಹಾಂ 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 ಸರಿ. ಇದು ಎಲ್ಲ ಸುತ್ತಮುತ್ತ ಹಳ್ಳಿ ಗ್ರಾಮಸ್ಥರು.
ಸುತ್ತಮುತ್ತ ಹದಿನೆಂಟು ಹಳ್ಳಿ ಗ್ರಾಮಕ್ಕೆ ಸೇರ್ಪಡೆಯಾಗಿದೆ.
ಹಾಂ ಹಾಂ
ಅಂದರೆ ಮೇನಾಗಿ ಹೊನ್ನಳ್ಳಿ, ಉಗ್ನೇದುಂಡಿ, ಬಡಗಲಪುರ, ಅಂಶುವಾಡಿ, ಬೊಕ್ಕೆಪುರ, ಸಾನೇಗಾಲ ಈ ಥರದ ಮುಖ್ಯವಾದ ಊರುಗಳಿದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಎಲ್ಲರೂ ಸೇರಿಕೊಂಡು ಬಾ ಧರ್ಮದರ್ಶಿಯಾದ ಬಾಲಚಂದ್ರ ಮೂರ್ತಿಯವರು ಇದನ್ನು ಪ್ರಾಧಾನ್ಯತೆ ವಹಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ತುಂಬ ಪ್ರಶಸ್ತವಾಗಿ ರಥೋತ್ಸವ ನೆರವೇರುತ್ತೆ.
ಹಾಗೆ ಎಣ್ಣೆ ಹೊಳೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ದೇವರ ದರ್ಶನವನ್ನು ಮಾಡಿಕೊಂಡು ಹಾಗೆ ಕೊಟ್ಟಂಥ ಪ್ರಸಾದವನ್ನು ಸಹ ತಿಂದು ಹೊರಗಡೆ ಬಂದೆ. ಈಗ ನೋಡಿ, ಎಲ್ಲ ವ್ಯಾಪಾರಸ್ಥರುಗಳೆಲ್ಲ ಮತ್ತು ಎಲ್ಲ ಸಾಮಾನುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಈಗ ಅವರು ಹೊರಡೋಕ್ಕೆ ಸಿದ್ಧ ಆಗಿದ್ದಾರೆ. ಸ್ವೀಟ್ಸ್ ಮತ್ತು ಖಾರ ಅಂಗಡಿ ಬಂದವರು ಖಾರ ಮತ್ತು ಸ್ವೀಟ್ಸ್ನ ತಗೊಂಡು ಹೋಗ್ತಾರೆ. ನಮ್ಮ ಪರಿಚಯಸ್ಥರದ ಅಂಗಡಿ. ಹಾಗೆ ಅವ್ರನ್ನೂ ಮಾತಾಡಿಸ್ಕೊಂಡು ಅವರು ಸಹ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡೋಕ್ಕೆ ಅವರು ಸಿದ್ಧ ಆಗ್ತಾಯಿದ್ದಾರೆ. ಸ್ನೇಹಿತರೆ, ನಾನು ತುಂಬ ತಡವಾಗಿ ಜಾತ್ರೆ ಮುಗಿದ ಮೇಲೆ ಬಂದು ವಿಡಿಯೋ ಮಾಡಿರೋದ್ರಿಂದ ನಿಮಗೆ ಸರಿಯಾದಂಥ ವಿಡಿಯೋನ ತೋರ್ಸೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.